ಹಾಯ್ ಹಲೋ ನಮಸ್ತೆ ಗೆಳೆಯರೆ, ಕೃಷಿಯ ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಬಂದು ಏನಂತ ಹೇಳಿದ್ರೆ, ನಾರ್ಮಲ್ ಆಗಿ ಹೂಗಳನ್ನೆಲ್ಲ ಬಂದು ಕಟ್ ಮಾಡಿ ಮಾರ್ಕೆಟ್ಗಳಿಗೆ ಬಿಡಿ ಹೂಗಳನ್ನ ಹಾಕೋದನ್ನ ಗಮನಿಸಿರ್ತೀರ. ಬಂಚಸ್ ಬಂದು ಸುಮಾರು ಜನ ಮಾಡ್ತಾ ಇರ್ತಾರೆ, ಬಟ್ ಆ ವಿಡಿಯೋಗಳು ಕೆಲವೊಬ್ಬರು ನೋಡಿರ್ತೀರ, ಕೆಲವೊಬ್ಬರು ನೋಡಿರೋದಿಲ್ಲ. ಸೊ ಅಂಥವ್ರಿಗೋಸ್ಕರ ಈ ವಿಡಿಯೋ. ಮಾರ್ಕೆಟಿಂಗ್ ಯಾವ ರೀತಿ ಇರುತ್ತೆ ಮತ್ತೆ ಮಾರ್ಕೆಟಿಂಗ್ ಮಾಡೋರು ಎಲ್ಲಿ ತನಕ ಬಂದು ಮಾರ್ಕೆಟಿಂಗ್ ಮಾಡ್ಕೋತಾರೆ, ಸೊ ಇದೆಲ್ಲ ಒಂದು ಮಾಹಿತಿ ಈ ವಿಡಿಯೋದಲ್ಲಿ ಇರ್ತದೆ. ದಯವಿಟ್ಟು ಮಾಡಿ, ಮಾಹಿತಿ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಯಾಕಂತ ಹೇಳಿದ್ರೆ ಹೂವು ಬೆಳೆದ್ಬಿಟ್ಟು ಮಾರ್ಕೆಟಿಂಗ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡುವಂತ ಜಾಗಗಳನ್ನು ಸಹ ಇವ್ರು ಹೋಗಿ ಒಂದು ಬಂಚಸ್ ತರ ಇಲ್ಲಿ ಗಮನಿಸ್ತಾ ಇರ್ಬೋದು, ಈ ರೀತಿಯಲ್ಲಿ ಒಂದು ಬಂಚಸ್ ತರ ಮಾಡಿ ಅದನ್ನ ತಗೊಳ್ತಾರೆ. ಸೊ ಅದು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಬಂದು ಅವ್ರ ಹತ್ರ ತಗೊಳ್ಳೋಣ ಬನ್ನಿ. ವಿಡಿಯೋಗಳು ಮಾತ್ರ ನಾವು ಕಂಟೆಂಟ್ಗಳು ವಿಭಿನ್ನವಾದ ಮಾಹಿತಿಗಳು ನಿಮ್ ಜೊತೆ ಹಂಚ್ಕೊಂತಾನೆ ಇರ್ತೀರಿ. ಬಟ್ ನಿಮ್ ಕಡೆಯಿಂದ ಸಹಕಾರ ನೋಡೋದಾದ್ರೆ ರೈತರಿಗೆ ಯಾರು ಸಹಕಾರಗಳೇ ಕೊಡೋದಿಲ್ಲ. ಯಾಕಂತ ನನ್ಗಂತೂ ಗೊತ್ತಿಲ್ಲ. ಅದೇ ಒಂದು ಯಾರೋ ಒಂದು ಹುಡುಗಿ ಡ್ಯಾನ್ಸ್ ಗಿನ್ಸ್ ಮಾಡೋದ್ಲ ಅಂದ್ರೆ ಅದಕ್ಕೆ ಬೇಕಾದ್ರೆ ಲೈಕ್ಗಳು ಶೇರ್ಗಳು ಬೇಡ ಅಂದ್ರೆ ಒತ್ತಾ ಇರ್ತೀರಾ. ಬಟ್ ರೈತರಿಗೆ ಅಂತ ಹೇಳಿದ್ರೆ ಯಾರು ಅಷ್ಟೊಂದು ಇದಿರಲ್ಲ. ರೈತರು ವಿಡಿಯೋ ರೈತರು ಮಾತ್ರ ನಡ್ಕೊಬೇಕು, ಆ ತರ ಪರಿಸ್ಥಿತಿ ಇರ್ಲಿ, ನೋಡೋಣ. ಹಾ ಅಣ್ಣ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಅಣ್ಣ ನೀವು ಈ ಕೆಲಸ?
ನಾವು ಕೆಲಸ ಇದೊಂದು 6 ವರ್ಷದಿಂದ ಮಾಡ್ತಾ ಇದೀವಿ ಅಣ್ಣ.
6 ವರ್ಷದಿಂದ ಮಾಡ್ತಾ ಇದ್ದೀರಾ.
ಹೌದು.
ಹಾ, ಹೆಂಗಣ್ಣ, ಹೆಂಗ ಅನಿಸ್ತದೆ?
ಹೆಂಗ್ ಅನ್ಸೋದು, ನಮ್ಮ ಕಾಲ ನಡೆಸ್ತದೆ. ವರ್ಷಕ್ಕೊಂದು 8 ತಿಂಗಳು ನಮ್ಮ ಕೆಲಸ ಇದು.
8 ತಿಂಗಳು.
ಹಾಂ.
ಇವಾಗ ಐಶ್ವರ್ಯ ರೈಗಳು ಯಾವಾಗೂ ಇರೋದಿಲ್ಲ ಅಲ್ಲ ಅಣ್ಣ, ಹೆಂಗೆ ಸಮಾಚಾರ ಆ ಟೈಮಾಗ?
ಯಾವಾಗಲೂ ಅಂದರೆ ಅದೇ ವರ್ಷಕ್ಕೆ 7ನೇ ತಿಂಗಳು ಆಚರಣೆ ಬರಲ್ಲ ಒಂದು ತಿಂಗಳಾಗ.
ಹಾ.
ಒಂದು ವರ್ಷಕ್ಕೊಂದು 4 ತಿಂಗಳು ಇರಲ್ಲ ಸೆಂಟ್ರಾಗ, 8 ತಿಂಗಳು ಇರ್ತದೆ ಕೆಲಸ.
8 ತಿಂಗಳು ಇರ್ತದೆ.
ಹ್ಞೂ.
ಓಕೆ ಸ್ನೇಹಿತರೆ ನೋಡಿ, ಬಂಚಸ್ ಅಂತ ಹೇಳಿದ್ರೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಕೈ ಹಿಡಿ ಅಷ್ಟು ಒಂದು ಸ್ವಲ್ಪ ಜಾಸ್ತಿ ಇರ್ತದೆ. ಸೊ ಈ ರೀತಿಯಲ್ಲಿ ಬಂದು ಒಂದ್ ಸ್ವಲ್ಪ ಬಂಚಸ್ನ ಮಾಡ್ತಾರೆ, ಇಲ್ಲಿ ಗಮನಿಸ್ಬೋದು. ಇದರಲ್ಲಿ ಬಂದು ಬಿಡಿ ಹೂಗಳನ್ನ ಕೊಯ್ದ್ರೆ ನಮ್ಗೆ ಮಾರ್ಕೆಟಿಂಗು ಇತ್ತಂತ ಹೇಳಿದ್ರೆ ಪರವಾಗಿಲ್ಲ, ಇಲ್ಲ ಅಂತ ಹೇಳಿದ್ರೆ ನೋಡಿ ಈ ತರ ಯಾರಿಗಾದ್ರೂ ಮಾರ್ಕೆಟಿಂಗ್ ಇರೋರ್ಗೆ ಕೊಟ್ಬಿಟ್ರೆ ಖಂಡಿತ ಅವರೇ ಬಂದು ನಿಮ್ಗೇನು ತೊಂದರೆ ಇಲ್ದಿರ ಮುರ್ಕೊಂಡು ಹೋಗ್ತಾ ಇರ್ತಾರೆ. ಇದು ಯಾವ ಸ್ಟೇಜಲ್ಲಿ ಮುರಿಬೇಕು ಮತ್ತೆ ಯಾವ ತರ ಅಂತೆಲ್ಲ ಇನ್ನಷ್ಟು ಮಾಹಿತಿಗಳನ್ನ ತಗೊಳ್ಳೋಣ. ಹೂವು ನೋಡಿ, ಕ್ವಾಲಿಟಿ ಬಂದು ಟಾಪ್ ನಾಚಲ್ಲಿದೆ. ಸೊ ಕ್ವಾಲಿಟಿ ಬಂದು ಇದೇ ರೀತಿಯಲ್ಲೇ ಇರಬೇಕು ಅನ್ಸುತ್ತೆ ನನಗಂತೂ ಬಂಚಸ್ಗೆ. ಅದನ್ನೆಲ್ಲ ಅವ್ರನ್ನೇ ಕೇಳ್ಬಿಟ್ಟು ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಅಣ್ಣ?
ನಮ್ಮ ಹೆಸರು ಮುರಳೀದೇವ್ ಅಂದ್ಬಿಟ್ಟು, SV flowers, Kodihalli,
Kodihalli, Malur taluk.
Malur taluk.
ಅಣ್ಣ ಎಷ್ಟು ವರ್ಷಗಳಿಂದ ನೀವೊಂದು ಈ ಹೂವಿನ ಬಿಸ್ನೆಸ್ ಕ್ಷೇತ್ರದಲ್ಲಿ ಇದ್ದೀರಾ?
ನಾವೊಂದು 8 ವರ್ಷದಿಂದ ಇದ್ದೀವಿ.
8 ವರ್ಷದಿಂದ. ಪ್ರಮುಖವಾಗಿ ಏನಂತ ಹೇಳಿದ್ರೆ ರೈತರು ತುಂಬಾ ಜನ ಬೆಳೀತಾರೆ. ಬೆಳೆದ್ಬಿಟ್ಟು ಏನಂದ್ರೆ ಬಿಡಿ ಹೂಗಳು ಕಟ್ ಮಾಡಿ ಮಾರ್ಕೆಟ್ಗಳಿಗೆ ಹಾಕೊಂಡು ಮಾರ್ಕೆಟಿಂಗ್ ಮಾಡೋದು. ಕೆಲವೊಂದ್ಸತಿ ರೇಟ್ ಇದ್ದಾಗ ಒಂದ್ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ.
ಅವರು ಯೋಚನೆ ಮಾಡಿ ಕೊಡ್ತಾರೆ. ಬಂಚು ರೇಟ್ ಇದ್ರೆ ಬಂಚು ಕೊಡ್ತಾರೆ, ಹೂವು ರೇಟ್ ಇದ್ರೆ ಹೂವು ಕಟ್ ಮಾಡ್ತಾರೆ. ಬಟ್ ಆದಷ್ಟು ಬಂಚು ಕೊಟ್ರೆ ಒಳ್ಳೇದು ಅಂದ್ಬಿಟ್ಟು ಎಲ್ಲರೂ ಕೊಡ್ತಾರೆ.
ಕೊಡ್ತಾರೆ. ಅಣ್ಣ ಈಗ ನೀವು ನೋಡೋದಾದ್ರೆ ಈ ಮಾರ್ಕೆಟಿಂಗ್ ಅಲ್ಲಿ 8 ವರ್ಷಗಳಿಂದ ಇದ್ದೀರಾ. ಸೊ ಯಾವ ಯಾವ ಏರಿಯಾಗಳಿಗೆ ಹೋಗಿ ನೀವು ಈ ಬಂಚಸ್ ಅನ್ನೋದನ್ನ ಮಾಡ್ತೀರಾ?
ನಾವು ಜಾಸ್ತಿ ಎಚ್ ಕ್ರಾಸು, ಚಿಂತಾಮಣಿ, ಶಿಡ್ಲಘಟ್ಟ, ಶ್ರೀನಿವಾಸಪುರ, ಕೋಲಾರ, ಮಾಲೂರು, ಈ ಕಡೆ ಸರ್ಜಾಪುರ, ಈ ಏರಿಯಾ ಎಲ್ಲ ಕಟ್ ಮಾಡ್ತೀವಿ.
ಆಲ್ಮೋಸ್ಟ್ ನಿಮ್ಮ ಸುತ್ತ ಒಂದು 100 ಕಿಲೋಮೀಟರ್ ಸರೌಂಡಿಂಗ್ 100 ಇಲ್ಲ ಒಂದು 50
100 200 ಕಿಲೋಮೀಟರ್ ಆದ್ರೂ ಪರವಾಗಿಲ್ಲ, ನಮ್ಗೆ ಹೂವು ಡಿಮ್ಯಾಂಡ್ ಇತ್ತಂದ್ರೆ ನೀವು ಎಲ್ಲಿಗಾದ್ರೂ ಅಲ್ಗೆ ಹೋಗ್ತೀವಿ.
ಓಕೆ ಅಣ್ಣ, ನಿಮ್ಗೆ ಇವಾಗ ಅಕಸ್ಮಾತ್ ಏನಾದ್ರು ನಿಮ್ಗೆ ತೋಟ ಇದೆ ಅಂತ ಹೇಳ್ಬಿಟ್ಟು ಯಾರಾದ್ರೂ ಕಾಲ್ ಮಾಡಿದ್ರೆ ಯಾವ ರೀತಿ ನಿಮ್ ಕ್ವಾಲಿಟಿ ಎಲ್ಲ ಚೆಕ್ ಮಾಡೋದಕ್ಕೆ ಏನ್ ಮಾಡ್ಬೇಕು ಫಸ್ಟ್? ಅವರು
ವಾಟ್ಸಪ್ ಮಾಡ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ, ತೋರಿಸ್ತಾರೆ. ನಮ್ಗೆ ಓಕೆ ಆದ್ರೆ ನಾವು ಹೋಗಿ ರೇಟ್ ಮಾತಾಡಿ ಲೇಬರ್ ಕಲ್ಸಿ ಕಟ್ ಮಾಡ್ಕೊಂಡ್ ಬರ್ತೀವಿ.
ಈಗ ನೋಡೋದಾದ್ರೆ ಇಲ್ಲಿ ಈ ಕಟಿಂಗ್ ಅಲ್ಲಿ ಇರುವಂತದ್ದು ಬಂಚಸ್ ಮಾಡ್ತಾ ಇರೋದು ಐಶ್ವರ್ಯ 2 ವೆರೈಟಿ, ಐಶ್ವರ್ಯ 2 ವೆರೈಟಿ.
ಐಶ್ವರ್ಯ 2.
ಇದನ್ನ ಹೊರತುಪಡಿಸಿ ಇನ್ನು ಯಾವ್ದೆಲ್ಲ ಒಂದು ಹೂವನ್ನ ಬಂಚಸ್ ಮಾಡ್ತೀರಾ ಸರ್?
ನಾವು ಅತಿ ಹೆಚ್ಚು ಸ್ಟಾರ್ ವೈಟು, ಬುಸ್ಕಿನು, ಐಶ್ವರ್ಯ.
ಹ್ಮ್ ಹ್ಮ್
ಅದ್ ಬಿಟ್ರೆ ಇವಾಗ ಒಂದು 3-4 ತಿಂಗಳಿಂದ ಕಲರ್ ಬಂದಿದೆ, purple, chocolate, Kashmir red, light pink, ಈ ತರ ಕಲರ್ಸ್ ಎಲ್ಲ ಕಟ್ ಮಾಡ್ತೀವಿ.
ಹ್ಮ್ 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 ಇಷ್ಟು ವೆರೈಟಿಗಳು ನಮ್ ಕಡೆ ಬೆಳೀತಾ ಇದಾರಾ?
ಎಲ್ಲ ಕಲರ್ಸು ಇದೆ, ಎಲ್ಲ ಕಲರ್ಸು ನಾವೇ ಪ್ಲಾಂಟ್ ಮಾಡ್ತೀವಿ.
ಹಾ ಹಾ ಓಕೆ ಅಣ್ಣ. ಹಾ
ಪ್ಲಾಂಟ್ ಮಾಡ್ಸಕ ತೋಟದವ್ರ ರೈತರಿಗೆಲ್ಲ ಹೇಳ್ತೀವಿ, ಬೆಳೆಸ್ತೀವಿ, ನಾವೇ ಕಟಿಂಗ್ ಮಾಡೋದು ಕೂಡ ಮಾಡ್ತೀವಿ.
ಹ್ಮ್ ಹ್ಮ್ ಇತ್ತೀಚಿನ ದಿನಗಳಲ್ಲಿ ನೋಡೋದಾದ್ರೆ ಒಂದ್ ಸ್ವಲ್ಪ ಹೂವಿನ ಮಾರ್ಕೆಟ್ ಡೌನು ಅಂತ ಹೇಳ್ತಾ ಇದ್ರು. ಸೊ ಏನ ಇದ್ರ ನಿಮ್ಮ ಅಭಿಪ್ರಾಯ?
ನಾವು ವರ್ಷದಿಂದ ವರ್ಷ ಕಟ್ ಮಾಡ್ತೀವಿ ಹೂವು, ಒಂದಿನ ರಜೆ ಏನು ಕೊಡಲ್ಲ.
ಹಾ ಹ್ಮ್
ಡೌನ್ ಇದ್ದಾಗ ಡೌನು, ಇವಾಗೆಲ್ಲ 25 ರೂಪಾಯಿ 30 ರೂಪಾಯಿ ಇದೆ.
ಹಾ ಹಾ
ಡಿಮ್ಯಾಂಡ್ ಎಲ್ಲ 50-60 ಆಗುತ್ತೆ. ಅವಾಗ ಕಟ್ ಮಾಡ್ತೀವಿ, ಡೌನ್ ಅಲ್ಲಿ ಕಟ್ ಮಾಡ್ತೀವಿ ನಾವು ರೆಗ್ಯುಲರ್.
ಇವಾಗ ಈಗ ಡಿಮ್ಯಾಂಡ್ ಅಂತ ಹೇಳಿದ್ರಲ್ವಾ, ಈಗ ಟಾಪ್ ರೇಟು ಒಂದು ಬಂಚಿಗೆ ಕೊಡೋದಾದ್ರೆ ಡಿಮ್ಯಾಂಡ್ ಅಲ್ಲಿ ಏನ್ ರೇಟ್ ಇರುತ್ತೆ?
ಇದು ಆಗಸ್ಟು ಅಕ್ಟೋಬರ್ ಅಲ್ಲೆಲ್ಲ ಬರಲ್ಲ.
ಹ್ಮ್
ಆ ಟೈಮಲ್ಲೆಲ್ಲ ಇವೆಲ್ಲ ಹೂವು ಸಿಕ್ಕಿದ್ರೆ 100 ರೂಪಾಯಿ 120 ರೂಪಾಯಿ ಇರುತ್ತೆ.
ಅನ್ಸೀಸನ್ ಅಲ್ಲಿ ಬೆಳೆದ್ರೆ ಇದಕ್ಕೆ ಟಾಪ್ ರೇಟ್ ಇರ್ತದೆ.
ಟಾಪ್ ರೇಟ್ ಇರುತ್ತೆ, ಬಟ್ ಪ್ರೊಡಕ್ಷನ್ ಬರಲ್ಲ ಆ ಟೈಮಲ್ಲಿ.
ಹ್ಮ್
ಆ ಟೈಮಲ್ಲೆಲ್ಲ ಪೇಪರ್ ವೈಟು, ಪೇಪರ್ ಎಲ್ಲೋ, ಅದು ಬುಲೆಟ್ ವೈಟು, ಬುಲೆಟ್ ಎಲ್ಲ ಅಂತಾರೆ, ಅದನ್ನ ಕಟ್ ಮಾಡ್ತೀವಿ.
ಹ್ಮ್ ಹ್ಮ್ ಅದನ್ನ ಕಟ್ ಮಾಡ್ತೀರಾ. ಈಗ ಈಗ ಇಲ್ಲಿ ನೀವ್ ಹೇಳಿದ್ರೆ ಇಷ್ಟೆಲ್ಲ ವೆರೈಟಿಗಳನ್ನ ನೀವು ತಗೊಂತೀರಾ ಅಂತ ಹೇಳ್ಬಿಟ್ಟು, ಈಗ ಟಾಪ್ ರೇಟ್ ಅಂತ ಹೇಳಿದ್ರೆ ಒಂದ್ 100 120 ಹೇಳಿದ್ರೆ, ಕಡಿಮೆ ರೇಟ್ ಅಂತ ಹೇಳಿದ್ರೆ
100 120 ಅದು ಕಡಿಮೆ ಅಂದ್ರೆ ಮಿನಿಮಮ್ 30 ರೂಪಾಯಿ ಇದ್ದೇ ಇರುತ್ತೆ.
ಮಿನಿಮಮ್ ಬಂಚ್ 30 ರೂಪಾಯಿ.
25 30 ರೂಪಾಯಿ ಮಿನಿಮಮ್ ಇದ್ದೇ ಇರುತ್ತೆ.
ಹಾ ಓಕೆ, 1 ಎಕರೆ ವಿಸ್ತೀರ್ಣಕ್ಕೆ ನೋಡೋದಾದ್ರೆ
ಒಂದ್ 20,000 ಗಿಡಕ್ಕೆ 12,000 ಬಂಚು.
20,000 ಗಿಡಕ್ಕೆ 1 ಎಕರೆಗೆ ಎಷ್ಟು ನಾಟಿ ಮಾಡ್ತಾರಣ್ಣ? ಈಗ ಬಂದು ಇಲ್ಲಿ ಡಬಲ್ ರೋ ಮಾಡಿರ್ತಾರೆ, ಅದು ಟ್ರಿಬಲ್ ಮಾಡ್ತಾರೆ ಕೆಲವೊಬ್ರು.
ಡಬಲ್ ರೋ ಮಾಡಿದ್ದಾರೆ. ಇದರಲ್ಲಿ
ಡಬಲ್ ರೋ ಮಾಡಿದ್ರೆ ಒಂದ್ ಎಷ್ಟು ಬಂಚಸ್ ಬರ್ಬೋದು ಒಂದ್ ಎಕರೆಗೆ?
ಒಂದು ಎಕರೆಗೆ ಬಂದು ಡಬಲ್ ರೋ ಮಾಡಿದ್ರೆ ಒಂದು 12,000 ರಿಂದ 13,000 ಬರುತ್ತೆ.
12,000 ರಿಂದ 13,000. ಸಿಂಗಲ್ ರೋ ಇದು ತ್ರಿಬಲ್ ಮಾಡಿದ್ರೆ ಇನ್ ಸ್ವಲ್ಪ
ಇನ್ ಸ್ವಲ್ಪ ಜಾಸ್ತಿ ಬರಲ್ಲ, ಸೆಂಟ್ರಲ್ ಎಲ್ಲ ಗಿಡ ಚೆನ್ನಾಗಿ ಬರಲ್ಲ, ಕ್ವಾಲಿಟಿ ಬರಲ್ಲ,
ಕ್ವಾಲಿಟಿ ಬರೋದಿಲ್ವಲ್ಲ, ಕ್ವಾಲಿಟಿ ಬರೋದಿಲ್ಲ, ಅದು ಹೂವು ದಪ್ಪ ಇರೋದಿಲ್ಲ, ಆ ತರ ಎಲ್ಲ ಇರ್ತದೆ.
ದಪ್ಪ ಇರಲ್ಲ,
ಈಗ ಅಣ್ಣ ಈ ಕಟಿಂಗ್ ಮಾಡ್ತಾ ಇದ್ರೆ ಹೂವು ಬಂದು ಏನಾಗ್ತಾ ಇರ್ತದೆ, ಕೊಯ್ತಾ ಇದ್ರೆ ಬರ್ತಾನೆ ಇರ್ತದೆ.
ಬರುತ್ತೆ.
ಬಟ್ ನೀವು ಒಂದೇ ಸಲ ಮುರ್ಕೊಂಡು ಹೋಗ್ತಿರಲ್ವಾ, ಸೊ ಯಾವ ಸ್ಟೇಜ್ ಕರೆಕ್ಟ್ ಆಗಿರ್ತದೆ ನಿಮ್ಗೆ?
ನಾವು ಶಾಂಪಲ್ ಆಗಿ 4 ದಿನಕ್ಕೆ ಕಟ್ ಮಾಡ್ತೀವಿ.
ಶಾಂಪಲ್.
ಒಂದೊಂದ್ ದಿನ ಡಿಮ್ಯಾಂಡ್ ಇತ್ತಂದ್ರೆ ಶಾಂಪಲ್ ಹಾಕ್ದ್ರೇನೆ ಕಟ್ ಮಾಡ್ತೀವಿ, ಇಲ್ಲಾಂದ್ರೆ ಶಾಂಪಲ್ ಆಗಿ 4 ದಿನ ಕಟ್ ಮಾಡ್ತೀವಿ.
ಹಾ, ಅಂದ್ರೆ ಹೂವ ಶಾಂಪಲ್ ಬಂದಿದ ತಕ್ಷಣ ನಿಮ್ಗೆ ಒಂದೇ ಸಲ ಹೂವ ಕಾಣಿಸೋದಿಲ್ಲ, ಒಂದ್ ಸ್ವಲ್ಪ ದಿನ ಹೋಗ್ಬೇಕಲ್ವಾ?
ಸ್ವಲ್ಪ ದಿನ ಹೋಗ್ಬೇಕು. ಅದ್ರಲ್ಲಿ ಸೆಂಟ್ರಲ್ ಒಂದೊಂದು ಹೂವು ಕಟ್ ಮಾಡ್ತಾರೆ ಅವರು, ಎಲ್ಲ ಒಂದೇ ಸರಿ ಬರ್ಲಿ ಅಂದ್ಬಿಟ್ಟು
ಹಾ, ಒಂದ್ ಸ್ವಲ್ಪ. ಹಾ, ಆಮೇಲೆ ಕಟ್ ಮಾಡಿದಾದ್ಮೇಲೆ ನೀವು ತಗೊಳ್ಳೋದು.
ತಗೊಳ್ಳೋದು.
ಓಕೆ ಅಣ್ಣ, ಈಗ ಒಂದು ಗಿಡಕ್ಕೆ ನೋಡೋದಾದ್ರೆ ಒಂದು ಬಂಚ್ ಬರ್ಬೋದಾ ಅಂತ?
1-1.5 ಗಿಡ ಹಾಕ್ಬೇಕು ಬಂಚಿಗೆ.
1-1.5 ಗಿಡ.
ಆ ಡಿಸೆಂಬರ್ ನವೆಂಬರ್ ಅಲ್ಲೆಲ್ಲಾನು ಒಂದು ಗಿಡಕ್ಕೆ ಒಂದು ಬಂಚ್ ಬರುತ್ತೆ.
ಹ್ಮ್ ಈಗ ನಾಟಿ ಮಾಡಿರೋವೆಲ್ಲ ಚೆನ್ನಾಗಿ ಬರ್ತವೆ.
ಕಡಿಮೆ ಆಗುತ್ತೆ ಬಂಚ್, ಕಡಿಮೆ, ಬಿಸಿಲಿಗೆ ಪ್ರೊಡಕ್ಷನ್ ಕಡಿಮೆ.
ಹಾ ಹಾ
ಈ ಕಡ್ಡಿ ಎಲ್ಲ ದಪ್ಪ ಬರಲ್ಲ ಬೇಸಿಗೆ
ಈಗ ಅಂದ್ರೆ ಈ ಕೋಲ್ಡ್ ಕ್ಲೈಮೇಟ್ ಅಲ್ಲಿ ಮಾಡಿದ್ರೆ ಬಂಚಸ್ ಜಾಸ್ತಿ ಬರುತ್ತೆ.
ನಂಬರ್ 1 ಬರುತ್ತೆ ಮಳೆಗಾಲದಲ್ಲೆಲ್ಲ.
ಹಾ ಓಕೆ ಅಣ್ಣ, ಇದೊಂದು ಆಯ್ತು. ಈಗ ಅಕಸ್ಮಾತ್ ನಾ ಈ ವಿಡಿಯೋ ನೋಡ್ಬಿಟ್ಟು ಏನಾದ್ರು ನಿಮಗೆ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿ ಬನ್ನಿ ಅಂತ ಹೇಳಿದ್ರೆ ಅವ್ರ ಹತ್ರ ವಾಟ್ಸಪ್ ವಿಡಿಯೋ ತಗೊಂಡ ಕ್ವಾಲಿಟಿ ಇದ್ರೆ ಹೋಗ್ತೀರಾ ಅಲ್ಲಿಗೆ?
ಪ್ರತಿಯೊಂದು ಜಾಗಕ್ಕೂ ಹೋಗ್ತೀವಿ.
ಓಕೆ ಅಣ್ಣ, ನಿಮ್ಮ ನಂಬರ್ ಅಪ್ಡೇಟ್ ಮಾಡಿಬಿಡಿ ಅಣ್ಣ.
ಮಾಡಿ 7353043689.
ಇನ್ನೊಂದ್ಸಲ ಹೇಳ್ಬಿಡಿ ಅಣ್ಣ.
7353043689.
ಓಕೆ ಅಣ್ಣ. ಸ್ನೇಹಿತರೆ ನೋಡಿದ್ರಲ್ವಾ, ಮಾರ್ಕೆಟಿಂಗ್ ವಿಚಾರಕ್ಕೆ ನಾನು ಸುಮಾರು ದಿನದಿಂದ ಮಾಡಬೇಕು ಮಾಡಬೇಕು ವಿಡಿಯೋ ಅನ್ಕೊಂಡೇ ಇದ್ದೆ, ಬಟ್ ಯಾರೂ ಸಿಗ್ಲಿಲ್ಲ. ಇವತ್ತು ಒಂದು ಹಂಗೆ ರ್ಯಾಂಡಮ್ ಆಗಿ ಯಾವುದೋ ವಿಡಿಯೋ ಮಾಡಕ್ ಬಂದೆ, ಯಾವುದೋ ಒಂದು ಕಂಟೆಂಟ್ ಸಿಕ್ತು. ಸೊ ಇಲ್ಲಿ ಇವರು ಕೊಟ್ಟಿರುವಂಥ ನಂಬರ್ಗೆ ನೀವೇನಾದರೂ ನಿಮ್ಮ ತೋಟ ಇದ್ರೆ ಖಂಡಿತ ಅವ್ರು ಕಾಂಟ್ಯಾಕ್ಟ್ ಮಾಡ್ರಿ. ಮಾಡಿದ್ರೆ ನಿಮಗೆ ವಾಟ್ಸಪ್ಪಲ್ಲಿ ವಿಡಿಯೋ ಕಳ್ಸಕ್ಕೆ ಹೇಳ್ತಾರೆ. ಆ ವಿಡಿಯೋನ ಕಳಿಸಿ ಅವ್ರಿಗೆ ಕ್ವಾಲಿಟಿ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳೋದಾದ್ರೆ ಬಂದು ನಿಮಗೆ ತೋಟದಲ್ಲೇ ಬಂದು ಅವರೇ ಹಾರ್ವೆಸ್ಟಿಂಗ್ ಅಂದ್ರೆ ಕಟಿಂಗ್ ಮಾಡ್ಕೊಂಡು ಬಂಚಸ್ ಕಟ್ಕೊಂಡು ಅವರೇ ಹೋಗ್ತಾರೆ. ಅಣ್ಣ, ಈಗ 1 ಎಕರೆ ವಿಸ್ತೀರ್ಣ ನೀವು ಕಟ್ ಮಾಡೋದಾದ್ರೆ ಎಷ್ಟು ದಿನ ಕಟ್ ಮಾಡ್ತೀರಾ?
3 ದಿನ ಕಟ್ ಮಾಡ್ತೀವಿ.
3 ದಿನ ಕಟ್ ಮಾಡ್ತೀರಾ? 3 ದಿನಕ್ಕೆಲ್ಲ ಮುಗಿಯುತ್ತೆ. ಮತ್ತೆ ಅಣ್ಣ, ಇನ್ನೇನಾದ್ರೂ ರೈತರಿಗೆ ಹೇಳೋದಾದ್ರೆ, ನೀವು ಯಾಕಂದ್ರೆ ಇದೇ ಫೀಲ್ಡ್ ಅಲ್ಲಿ ಇರ್ತೀರಲ್ಲ, ಹೂವುಗಳು ಒಂದು ಇಯರ್ ಅಲ್ಲಿ ಯಾವ ಟೈಮಲ್ಲಿ ಒಂದ್ ಸ್ವಲ್ಪ ಪ್ರೈಸಸ್ ಜಾಸ್ತಿ ಇರುತ್ತೆ?
ನಮಗೆ ಬಂದು ಫೆಬ್ರವರಿಯಿಂದ ಮೇ ಜೂನ್ವರೆಗೂ ಒಳ್ಳೆ ಡಿಮ್ಯಾಂಡ್ ಇರುತ್ತೆ ನಮಗೆ.
ಡಿಮ್ಯಾಂಡ್ ಬಂಚಸ್ಗೆ.
ನಮಗೆ ಆಂಧ್ರ, ತಮಿಳ್ನಾಡು, ಕೇರಳ 3 ತಿಂಗಳು ಇರಬೇಕು.
ಆಂಧ್ರ, ತಮಿಳ್ನಾಡು, ಕೇರಳದಲ್ಲಿ ಮುಹೂರ್ತಗಳಿರ್ಬೇಕು.
3 ತಿಂಗಳು.
ಇವಾಗ ನೀವು ಪಾರ್ಸಲ್ಗಳು ಹಾಕೋದು ಎಲ್ಲ ಇಲ್ಲೇ ಸುತ್ತಮುತ್ತ ರಾಜ್ಯಗಳಿಗೆನಾ
ಎಲ್ಲ ಅಂಗಡಿಗಳೆಲ್ಲ ಹೋಗಿ ಬಾಕ್ಸ್ ಪ್ಯಾಕ್ ಮಾಡಿ ಹಾಕ್ತೀವಿ.
ಬಾಕ್ಸ್ ಪ್ಯಾಕ್ ಮಾಡ್ತೀರಾ? ಇದನ್ನು ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕಾ?
ಹಾಂ, ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕು.
ಓಕೆ ಅಣ್ಣ. ಈಗ ಟ್ರಾನ್ಸ್ಪೋರ್ಟ್ಗೆಲ್ಲ ಏನ್ ಮಾಡ್ತೀರಾ ಅಣ್ಣ? ಯಾವ ರೀತಿ ಹೋಗೋದು?
ಕ್ಯಾಂಟ್ರ್ಗಳೆಲ್ಲ ಇದೆ ನಮ್ಮ, ಇಲ್ಲಿಂದಾನೇ ಹೋಗುತ್ತೆ.
ಕ್ಯಾಂಟರ್ಗಳು ಹೋಗುತ್ತಾ ಇಲ್ಲಿಂದನೇ? ಓಕೆ ಅಣ್ಣ, ಯಾರಾದರೂ ಈ ವಿಡಿಯೋ ನೋಡ್ಬಿಟ್ಟು ಕಾಲ್ ಮಾಡಿದ್ರೆ ದಯವಿಟ್ಟು ರೈತರಿಗೆ ಒಂದು ಸ್ಪಂದಿಸಿ ಅಣ್ಣ.
ಹೋಗ್ತೀವಿ ಹೋಗ್ತೀವಿ, ಪ್ರತಿಯೊಂದು ಹತ್ರಕ್ಕೂ ಹೋಗ್ತೀವಿ.
ಓಕೆ ಸ್ನೇಹಿತರೆ ನೋಡಿದ್ರಲ್ವಾ, ಇನ್ನ ಬಂಚುಗಳು ಕಟ್ಟೋದು ನೋಡಿ ಯಾವ ತರ ಕಟ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ನಮ್ಮ ಹುಡುಗ ಯಾವಾಗ ಹೂವಲ್ಲೇ ಇರ್ತಾನೆ, ನಾವು ಮಾರ್ಕೆಟಲ್ಲಿ ಇರ್ತಾ ಇದ್ವಿ, ಇವತ್ತೇನೋ ಬಂಚ್ ಕಟ್ಟಾಗಿ ಬಂದ್ಬಿಟ್ಟಿದ್ದಾನೆ, ಅವ್ರನ್ನೂ ನೋಡ್ಕೊಳ್ಳಿ. ಸೊ ಈ ರೀತಿಯಲ್ಲಿ ಈ ಊರೂರಲ್ಲಿ ಬಂದು ಸುಮಾರು ಜನ ಒಂದು ವ್ಯಾಪಾರ ಅನ್ನೋದನ್ನ ಮಾಡ್ತಾ ಇರ್ತಾರೆ. ಹೌದಣ್ಣ, ಪೇಮೆಂಟ್ ವಿಚಾರಕ್ಕೆ ಬಂದಾಗ ಅದನ್ನ ಕೇಳೋದ್ ಮಾಡ್ತದೆ, ಯಾವ ರೀತಿ ಪೇಮೆಂಟ್ ಮಾಡ್ತೀರಾ ಅಂತ?
ಜಾಸ್ತಿ ಇದ್ರೆ ಒಂದು 3 ಪೇಮೆಂಟ್ ಕ್ಲಿಯರ್ ಮಾಡ್ತೀವಿ.
3 ಪೇಮೆಂಟು
ಕಡಿಮೆ ಇದ್ರೆ ಎಲ್ಲ ಕ್ಯಾಶ್ ಆ್ಯಂಡ್ ಕೊಡ್ತೀವಿ, ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ತೀವಿ.
ಕ್ಯಾಶ್ ಆ್ಯಂಡ್ ಕ್ಯಾರಿ.
ಮತ್ತು ಅಮೌಂಟ್ ಖಂಡಿತ ಕೊಡ್ತೀವಿ, ಎಲ್ಲರಿಗೂ
ಖಂಡಿತ ಕೊಡ್ತೀರಾ. ಸೊ ಈಗ ಅಂತ ಹೇಳಿದ್ರೆ ನೀವು ಹೇಳೋ ಪ್ರಕಾರ ಒಂದು 3 ಪೇಮೆಂಟ್ಗೆ ಸೆಟಲ್ಮೆಂಟ್ ಮಾಡ್ತೀರಾ.
ಸೆಟಲ್ಮೆಂಟ್ ಮಾಡ್ತೀವಿ, ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ತೀವಿ.
ಚಿಕ್ಕ ಪುಟ್ಟ ತೋಟಗಳಿದ್ರೆ ಅಲ್ಲೇ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ಕೊಂಡು ಬರ್ತೀರಾ. ಓಕೆ ಅಣ್ಣ, ಇಷ್ಟೆಲ್ಲ ಒಂದು ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳು ಅಣ್ಣ.
Thank you, thank you.